ಹಾಂ, ಎಲ್ಲ ಸಬ್ಬಸ್ಗೆ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಹೆಸರು ಬೇಳೆ, ಅಕ್ಕಿ, ಬೆಳ್ಳುಳ್ಳಿ ಎಲ್ಲ ಆಗೈತಿ. ಇನ್ನೇನಿಲ್ಲ, ಬಡ ಬಡ ಪಲ್ಯ ಒಗ್ಗರಣೆ ಕೊಟ್ಟು ರೊಟ್ಟಿ ಬಡದ್ಬಿಡ್ತಾನೆ ಪಡ ಪಡ. ಆಯ್ತಲ್ಲ, ಇದಿಷ್ಟಾದ್ರೆ ಮುಗಿದೋಯ್ತು ಕತಿ. ಏನು ಅದು ನನಗೆ ಬ್ಯಾರೆ ಸೊಪ್ಪಿನ ಪಲ್ಯ ಮಾಡೋದಂದ್ರೆ ಮೈ ಇದಾಕತ್ತ ನೋಡು. ಅಮ್ಮ ಅಮ್ಮ, ಹ್ಞೂ ಬಾರವ ನಂದಿನಿ, ಏನು ಮಾಡತ್ತಿ ಬೇ? ಏನು ಮಾಡ್ಲವ? ಹಾಂ, ಬೆಳಗಿನ ನಾಷ್ಟಕ್ಕೆ ಏನು ಮಾಡ್ಬೇಕಂತ ತಿಳಿದ್ರು ನೋಡುವ. ಹೆಣ್ಣು ಮಕ್ಕಳಿಗೆ ಅಡಿಗೆ ಮನ್ಯಾಗ ಏನು ಮಾಡಬೇಕು ಇವತ್ತಿನ ಅಡಿಗೆ ಅನ್ನೋದು ಗೊತ್ತಾಗೋದಿಲ್ಲ. ಏನು ಮಾಡಲಿ, ಸಾಕಾಗೈತೆ ನನಗೂ. ಅದಕ್ಕೆ ಅಲ್ಲಿ ಉಪ್ಪಿಟ್ಟು ಮಾಡಿ ಚಾ ಮಾಡಿ ಇಟ್ಟಿದ್ದೀನಿ. ಯಾರು ಬರ್ತಾರೋ ಅವ್ರು ತಿನ್ವಾರ್ಯಾಕ. ಬಾಳ್ಗೆ ತಿನ್ನ ಬಾಳ್ಗ್ಯಾಗ ಐತೆ ನೋಡಲ್ಲ, ಉಪ್ಪಿಟ್ಟು ಮಾಡಿದ್ದೀನಿ, ಬೊಗಣೆ ಚಾ ಐತಿ. ಹಿಂದೆ ಸ್ವಲ್ಪ ಇದನ್ನು ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ದೀನಿ, ಬ್ಯಾಳೆ ಸಾರು ಮಾಡ್ರಿ ಆತಂತೇಳಿ ಹಿಂದಿನ ಗ್ಯಾಸ್ನಾಗ. ಅದನ್ನು ಕುದೀತಂದ್ರೆ ಬ್ಯಾಳೆ ಒಗ್ಗರಣೆನೂ ಹಾಕೇನಿ. ಈಗ ಸಬ್ಬಸ್ಗೆ ಪಲ್ಯ ಮಾಡಿ ರೊಟ್ಟಿ ಬಡ್ದು ಬಿಡ್ತಾನೆ ಪಡ ಪಡ ಜೋಳದ ರೊಟ್ಟಿ. ಹೌದನ ಬೇ, ಸಬ್ಬಸ್ಗೆ ಪಲ್ಯ ಮಾಡೋದು ಹೆಂಗಂತ ನಂಗೆ ಹೇಳ್ಕೊಡಲ್ವೇ? ಯಾಕ ನಿಂಗೆ ಬರೋದಿಲ್ಲೇನು? ಬರ್ತೈತಿ, ಒಮ್ಮೆ ಮರ್ತ ಬಿಡ್ತೇನೆ ನಾ. ಅದಕ್ಕೆ ನಾ ಇಲ್ಲಿ ನೀ ಹೆಂಗೆ ಮಾಡ್ತಿಲ್ಲ ಹಂಗ ನಾ ಮಾಡಕ್ಕೆ ಅಲ್ಲಿ. ಅದಕ್ಕೆ ನೀ ನಂಗೆ ಹೇಳ್ಕೊಡು. ಏನಿಲ್ಲ ನನ್ನ ಮಗಳ, ಇದ್ರಲ್ಲಿ ಏನಾಗದ ಹಿಡ್ಕೊ ಇಲ್ಲಿ ನೋಡಿವ. ಸಬ್ಬಸ್ಗಿನ ಚಂದಮಗೆ ಸೋಸ್ಕೋಬೇಕು. ಅದನ್ನು ಸೋಸ್ಕೊಂಡು ಚಲೋ ತಮಗೆಲ್ಲ ತೊಳಿಬೇಕು. ತೊಳೆದ ಮೇಲೆ ಅದನ್ನು ಒಂದು ರಾತ್ರಿ ತೊಳೆದಿಟ್ಟು ಅಂದ್ರೆ ಈ ಥರ ನೋಡಿ ಹೂವು ಅರಳ್ದಂಗೆ ಅರಳ್ತೈತಿ. ಆಯ್ತಾ, ಬೆಳ್ಳುಳ್ಳಿ, ಹಸಿ ಮೆಣಸಿನಕಾಯಿ, ನಾ ಇನ್ನೂ ಹಸಿ ಮೆಣಸಿನ್ಕಾಯಿ ಇಟ್ಟಿಲ್ಲ, ನಾ ಪಟ ಪಟ ಒಗ್ಗರಣೆ ಹಾಕುವಾಗ ಹಾಕ್ಬಿಡ್ತಾನೆ. ಅಕ್ಕಿ ಬ್ಯಾಳಿ ಹಾಕಿರ ಪಲ್ಯ ಭಾಳ ಮಂದಿ ಇರ್ತಾವಲ್ಲ, ಈಡಾಕೈತಿ. ಇಲ್ಲಾಂದ್ರೆ ಅಷ್ಟೇ ಸ್ವಲ್ಪ ಮಂದಿ ಇದ್ರೆ ನೀ ಬ್ಯಾಳಿ ಅಷ್ಟನ್ನು ಹಾಕಿ ಮಾಡ್ಬೋದು. ಇಲ್ವಾ ಮತ್ತು ಭಾಳ ಮಂದಿ ಇದಾರಂದ್ರೆ ಅಕ್ಕಿ ಬ್ಯಾಳಿ ಹಾಕಿದ್ರು ಅಂದ್ರೆ ಪಲ್ಯ ರುಚಿನೂ ಕೊಡ್ತೈತಿ, ಮತ್ತು ತಿನ್ನಾಕ ಟೇಸ್ಟು ಹತ್ತೈತಿ. ರೊಟ್ಟ್ಯಾಗ ಒಂದು ತಿನ್ನೋ ರೊಟ್ಟಿ ಎರಡು ಮೂರು ತಿಂತಾರೆ. ಅಕ್ಕಿ ಬ್ಯಾಳಿ ಹಾಕಿರ ಉತ್ತರ ಕರ್ನಾಟಕದಾಗ ಅಕ್ಕಿ ಬ್ಯಾಳಿ ಹಾಕಿನ ಪಲ್ಯ ಮಾಡೋದು. ಇವೆಲ್ಲ ನಮ್ಮ ಕಡೆನೂ ಪುಂಡಿ ಪಲ್ಯ ಸದಕ್ಕೆ ಹಂಗೆ ಮಾಡ್ತಾರವ. ಪುಂಡಿ ಪಲ್ಯನೂ ಎಲ್ಲ ನೋಡ ಚಂದ ನಮಗೆ ತೊಳೆದು ಅದನ್ನು ಸೊಪ್ಪನ್ನ ಬಿಸಿನೀರು ಹಾಕಿ ಕುದಿಯಾಕಿಡ್ತಾರೆ. ಕುದಿಯಾಕಿಟ್ಟು ಅದನ್ನು ಮೂರು ಸಲ ತೊಳಿತಾರೆ ಸ್ವಚ್ಛಗೆ ಬಸದು ಬಸದು ಅದನ್ನೆಲ್ಲ ತೊಳೆದು ಪುಂಡಿ ಪಲ್ಯದಾಗ ಶೇಂಗಾ ಕಾಳು, ಹಸ ಬ್ಯಾಳಿ, ತೊಗರಿ ಬೇಳೆ ಬೇ ಹಾಕಾರ, ತೊಗರಿ ಬೇಳೆ ಹಾಕ್ತಾರೆ. ಬೇರೆ ಅವ್ರಿಗೆ ಯಾವ್ದು ಬೇಕಲ್ಲ ಅದನ್ನು ಹಾಕ್ತಾರೆ. ನಾ ಮಾತ್ರ ತೊಗರಿ ಬೇಳೆ ಹಾಕಿರ್ತೇನೆ. ಶೇಂಗಾ ಕಾಳು, ಬ್ಯಾಳಿ, ಆಮೇಲೆ ಒಂದು ದಿವಸ ಅಕ್ಕಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿ ಹಾಕೋದು. ಆಮೇಲೆ ಒಂಚೂರು ಲಾಸ್ಟಲ್ಲಿ ಉಪ್ಪು ಹಾಕ್ಬೇಕು. ಮತ್ತು ಎಲ್ಲ ಆದಮೇಲೆ ರವೆ ಹಾಕೋರು ರವೆ ಹಾಕ್ತಾರೆ. ಮತ್ತು ಅದಕ್ಕೆ ಒಂಚೂರು ಎಣ್ಣೆ ಹಾಕೋದು, ಆಮೇಲೆ ಒಂದು ಈಟ್ ಅರ್ಶಿನ ಹಾಕೋದು, ಎಲ್ಲ ಹಾಕಿ ಶೇಂಗಾ ಕಾಳು ಹಾಕಿ ಎಲ್ಲ ಹಾಕಿ ಒಂದೀಸ್ ಮೆಂತ್ಯ ಕಾಳು ಹಾಕೋದು, ಒಂದೀಸ್ ಜೀರಿಗೆ ಹಾಕೋದು. ಹ್ಞೂ, ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ ಕಾಳು ಎಲ್ಲ. ಮೆಂತ್ಯ ಕಾಳು ಭಾಳ ಹಾಕ್ಬಾರ್ದು, ಮತ್ತು ಕಹಿ ಬಿಡ್ತೈತಿ ಅಷ್ಟೇ. ತಮ್ ಅದೇನೋ ಕಂಪಾಗಿ ಇರ್ತದಂತ ತಂಪ, ಹ್ಞೂ, ಅದಕ್ಕೆ ಹಾಕ್ತಾರೆ ಮೆಂತ್ಯಕಾಳು. ಹಸಿ ಮೆಂತ್ಯಕಾಳು ಹಾಕಿ ಚೆಂದಾಗಿ ಕುದಿಯಾಕಿಡೋದು ಅದನ್ನು. ಅದು ಕುದ್ದ ಮೇಲೆ ಅದಕ್ಕೆ ಮತ್ತೊಂದಿಷ್ಟು ಕುದೀತದಲ್ಲ ಎಲ್ಲ ಹಣ್ಣಗ, ಅವಾಗ ಒಂದು ಈಟ್ ಬೆಳ್ಳುಳ್ಳಿ ಜಜ್ಜೆ, ಬೆಳ್ಳುಳ್ಳಿ, ಆಮೇಲೆ ಒಂದಿಟ್ಟು ಹಸಿ ಎಣ್ಣೆ, ಆಮೇಲೆ ಒಂದಿಟ್ಟು ಉಪ್ಪು ಹಾಕಿ ಚೆಂದಾಗಿ ಕಲಿಸಿ ಅದನ್ನು ಕ ಕಡಗೊಲ್ಲೆ ಮಸದು ಬಿಟ್ರೆ ಪುಂಡಿ ಪಲ್ಯ ರೆಡಿ. ಈಗ ತಿನ್ಲೋ ಆಗ ತಿನ್ಲೋ, ಹಾಂ, ಎರಡು ಮೂರು ದಿನ ಇಟ್ಟು ತಿನ್ನಿ ಮಗಳ, ಮಸ್ತ್ ಆಕೈತಿ. ಅದೊಂದು ಹಂಗೆ. ಆಮೇಲೆ ಇದನ್ನ ಹಿಂಗೆ ಮಾಡೋದು ಬಾ ಹೇಳ್ಕೊಡ್ತಾನೆ. ಇವು ಎಲ್ಲ ಪಲ್ಯ ಮಾಡ್ತೇನೆ ನಾ. ಬದ್ನಿಕಾಯಿ ಮಾಡ್ತೇನೆ, ಬಟಾಟಿ ಮಾಡ್ತೇನೆ, ಕುಂಬಳಕಾಯಿ ಮಾಡ್ತೇನೆ, ಹಾಂ, ಎಲ್ಲ ಪಲ್ಯ ಮಸ್ತ್ ಮಸ್ತ್ ಮಾಡ್ತೇನೆ. ಈ ಸೊಪ್ಪಿನ ಪಲ್ಯ ಬೇವು ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಬೇಕಂತ ನೆನಪಿರಲ್ಲ, ಏನು ಇದನ್ನ ಮಾಡ್ಬೇಕಂತ ನೆನಪಿರೋದಿಲ್ಲ. ಒಂದೊಂದಕ್ಕೆ ಉಳ್ಳಾಗಡ್ಡಿ ಹಾಕ್ತಾರೆ ಮಗಳ, ಒಂದೊಂದಕ್ಕೆ ಇಲ್ಲ. ಉಳ್ಳಾಗಡ್ಡಿ ತಪ್ಪಲ ಅಂತ ಸಿಗ್ತದಲ್ಲ, ಹಾಂ, ಆನಿಯನ್ ತಪ್ಪಲ ಅಂತೇಳಿ ಅದಕ್ಕೆ ಉಳ್ಳಾಗಡ್ಡಿನ ಹೆಂಚ್ ಹಾಕ್ತಾರೆ. ಈ ಸಬ್ಬಸ್ಗಿ ಪಲ್ಯಕ್ಕೆ ಮಾತ್ರ ಬೆಳ್ಳುಳ್ಳಿನ ಹಾಕಿರೋ ಟೇಸ್ಟ್. ಒಬ್ಬೊಬ್ರು ಉಳ್ಳಾಗಡ್ಡಿ ಹಾಕ್ತಾರವ, ಇದು ಪಲ್ಯ ಏನಾಗ್ಬಿಡ್ತೈತಿ, ಕುದ್ದು ಬಿಡ್ತದಲ್ಲ, ಅವಾಗ ಉಳ್ಳಾಗಡ್ಡಿ ಕಚ್ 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 ಅಂತತಿ. ಅದಕ್ಕೆ ಅದನ್ನ ಮಾಡ್ದೆ. ಆಮೇಲೆ ಕಿರಿಕ್ಸಾಲಿ ಪಲ್ಯ ಅಂತ ಇರ್ತದಲ್ಲ, ಅದನ್ನ ತಿಂದ್ರಂತೂ ಮಗಳ ಭಾಳ ಚಲೋ. ಇದನ್ನ ಕಲ್ಕೊನಿ ಮೊದಲು. ಅದನ್ನೇನಿಲ್ಲವ, ತರೋದು, ತೊಳೆದು ಸೋಸೆ ತೊಳೆದು ಇಟ್ಟು ಬಿಡೋದು. ಬೆಳಿಗ್ಗೆ ಅಂದ್ರೆ ಹೂವು ಅರಳಿದಂಗೆ ಅರಳಿರ್ತೈತಿ. ಆಮೇಲೆ ಅದನ್ನು ಪಲ್ಯ ಮಾಡ್ಕೊಂಡು ತಿಂದ್ರಂತ ಹೇಳ್ತಾನೆ ಮಗಳು, ಬಾಯಾಗ ಅಷ್ಟು ರುಚಿ ಇರ್ತೈತಿ, ಮತ್ತು ಹೊಟ್ಯಾಗ ಕಿಡ್ನ್ಯಾಗ ಇಲ್ಲಿ ಹಳ್ಳಾಗಿರ್ತಾವ ಅಂತಾರ, ಅವೆಲ್ಲ ಕರಗ್ತಾವ ನೋಡು. ಕಿರಿಕ್ ಸಾಲಿ ಪಲ್ಯ ತಿನ್ನೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹಡ್ದಾರ್ಗೆ ಬಾಂತ್ಯಾರ್ಗೆ ಅಂದ ಎಲ್ಲ ಇದನ್ನ ಹೊಟ್ಟಿಲಿ ಇದ್ದಾರ್ಗೆ ಅವ್ನ ತಪ್ಪಲು ಪಲ್ಯಗಳು ಮಾಡಿಕೊಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದಿರ್ತೈತಿ. ಹ್ಞೂ ಮತ್ತು ಕಿರಿಕ್ ಸಾಲಿ ಪಲ್ಯ ಹೆಂಗೆ ಮಾಡ್ತಾರಂತ ಹೇಳಲಿಲ್ಲ ಬೇನಿ. ಅದ್ರಾಗ ಏನಾಗತೈತಿ ಮಗಳ, ಹಸಿ ಖಾರನ ಜಜ್ಜಿಟ್ಕೊಂಡು ಮೊದ್ಲ ಮೆಣಸಿನ್ಕಾಯಿ ಹುರಿಯೋದವನ ಹುರಿದ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಎಲ್ಲ ಹಾಕಿ, ಉಪ್ಪು ಹಾಕಿ ಎಲ್ಲ ಹಾಕಿ ಅದನ್ನು ಚಂದಂಗೆ ಹುರಿದು ಅದನ್ನು ಜಜ್ಜೆ ಖಾರ ರೆಡಿ ಮಾಡಿ ಇಟ್ಕೊಂಡ್ಬಿಡುದು. ಇಟ್ಕೊಂಡ್ಬಿಟ್ರೆ ಅದು ಪಲ್ಯಕ್ಕೆ ಯಾವಾಗ ಬೇಕಾ ಇಂಥ ಸೊಪ್ಪಿನ ಪಲ್ಯಕ್ಕೆ ನಾವು ಹಾಕಕ್ಕೆ ನಡೀತದೆ. ಮೆಣಸಿನ್ಕಾಯಿ ಹಾಕ್ಬೇಕಂತ ಏನಿಲ್ಲ. ಈಗ ನಾ ಸಬ್ಬಸಿಗೆ ಪಲ್ಯಕ್ಕೆ ಮೆಣಸಿನ್ಕಾಯಿ ಹಾಕ್ಬೇಕನಿ ನೆನಪು ಬಂತು ನೋಡಿ. ನಿನ್ನೆನ ಖಾರ ಜಜ್ಜಿಟ್ಟೆ ಹಸಿ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಹಸಿ ಖಾರ ಜಜ್ಜಿನಿ ಅದೈತಿ, ಅದನ್ನ ಹಾಕ್ಬಿಡ್ತಾನೆ ತಗೋ. ಅದನ್ನು ಜಜ್ಜಿಟ್ಕೋದು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇರ್ತಾವಲ್ಲ, ಜಜ್ಜಿ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಹಾಕಿ ಆ ತಪ್ಪಲ ಏನು ತೊಳೆದಿಟ್ಟಿರ್ತಲ್ಲ ಅದನ್ನ ಹಾಕೋದೇವು. ಅದಕ್ಕೆ ಹಾಕಿ ಒಂದಿಟ್ಟು ಹಸಿ ಖಾರ ಉಗಿಯೋದು, ಆಮೇಲೆ ಅರ್ಶಿನ ಅರ್ಶಿನ ಪುಡಿ ಹಾಕೋದು, ಒಂದಿಟ್ಟು ಉಪ್ಪು ಹಾಕಿ ಕಲಿಸಿ ಎಣ್ಣೆ ತಾಳಿಸಿಟ್ಬಿಡ್ದೇವ. ನೀರಂತೂ ಒಟ್ಟು ಹಾಕ್ಬಾರ್ದು ನನ್ನ ಮಗಳ ಅದ್ರಾಗ. ನೀರು ಹಾಕಿರೋ ಪಲ್ಯ ಟೇಸ್ಟ್ ಹೋಗ್ಬಿಡ್ತದೆ. ಮತ್ತೆ ಎಣ್ಣೆ ಒಂದು ಪ್ಲೇಟ್ ಮುಚ್ಚಿ ತಾಳಿಸಿ ಸಣ್ಣ ಉರಿ ಇಟ್ಟು ತಾಳಿಸಿಬಿಟ್ಟಂದ್ರೆ ಕಿರಿಸಾಲಿ ಪಲ್ಯ ತಿನ್ಲೋ ಬಿಡ್ಲು ತಿನ್ಲೋ ಬಿಡ್ಲು ಅನ್ನೋಂಗೆ ಹಾಕತ್ ನೋಡುವ. ಆತ್ ನೋಡ್ಬಿ, ತಾಯಿ ಅಂದ್ರೆ ಹಿಂಗಿರ್ಬೇಕು. ಎಲ್ಲ ಮಗಳಿಗೆ ಹೇಳ್ಕೊಟ್ರೆ ನನಗೆ ತಲೆಯಾಗ ಪ್ರಿಂಟ್ ಆಗಿಬಿಡ್ತೀವಿ. ನಾಳೆ ನಾ ಏನಾರ ಗಂಡನ ಮನೆಗೆ ಹೋದ್ನಿ ಅಂದ್ರೆ ನನ್ನ ಅತ್ತಿ ಏನು ಕಲ್ಕೊಂಬಂದಿ ಅಂದ್ರೆ ಎಲ್ಲ ಪಲ್ಯ ಮಾಡ್ತೇನೆ ಅತ್ತಿ ಅನ್ನಕ್ಕೆ ಬರ್ತೈತಲ್ಲ. ಯವ್ವ ನಂಗೆ ಒಂದಿನ ಬೇ ಇದನ್ನ ಮಾಡಿ ಹೇಳ್ಕೊಡ್ಬೆ ನಂಗೆ, ಅದೇನದು ಬ್ಯಾಳಿ ಹೋಳಿಗೆ ಮಾಡೋದು ನಂಗೆ ಎಷ್ಟ ಮಾಡಿ ನಾನು ಹೂನ್ಗ ನೀರು ಗತೆನ ಹಾಕತ್ವಿ, ಎಷ್ಟು ಅದನ್ನು ರುಬ್ನಿ ನೀರೆಲ್ಲ ಚಂದಂಗೆ ಬ್ಯಾಳಿ ಹಾಕಿ ಕುದಿಸಿರು, ಕುಕ್ಕರ್ದಾಗ ಇಟ್ಟು ಕುದಿಸ್ನಿ ಬ್ಯಾಳಿನ, ಬೋಗನ್ಯಾಗ ಹಾಕಿ ಕುದಿಸ್ನಿ. ಅದಕ್ಕೆ ಬೆಲ್ಲ ಹಾಕಿದ ಕೂಡ ಅಂದ್ರೆ ಅದನ್ನ ಹುಣ್ಗ ಮಿಕ್ಸಿಗೆ ಹಾಕಿ ಅರದ್ ಕೂಡ ಅಂದ್ರೆ ಅದು ನೀರು ಬಿಟ್ಟಂಗೆ ಆಕತ್ತವ. ಏನು ಮಾಡ್ಬೇಕೋ ಗೊತ್ತಾಗಲ್ಲ. ಹಂಗಾದ್ರೆ ಏನು ಮಾಡ್ಬೇಕು ಬೇ, ಅರ್ಬಿ ತೊಗೊಂಡು ಹಿಂಡಾಕೋಕೆನ ಉಸುಕಂತೆ ಎಲ್ಲ ನೀರು ಬಸದ್ ಹೋಕ್ಕತಿ. ಅದಕ್ಕೊಂದು ಟಿಪ್ಸ್ ಐತ್ ಮಗಳ, ನಾಳೆ ಎಪಿಸೋಡ್ದಾಗ ಹೇಳೋಣ. ಎಲ್ಲ ಇದೇ ಎಪಿಸೋಡ್ದಾಗ ಹೇಳಿದ್ರೆ ನಮ್ಮ ವೀಕ್ಷಕರು ಬೇಜಾರಾಗೋದಿಲ್ಲ, ಹೌದಲ್ರಿ? ಹ್ಞೂ, ಎಲ್ಲ ಒಂದ್ರಾಗ ಹೇರಿ ಇವ್ರೇನು ಅಡುಗೆ ಹೇಳಕತ್ತಾರ ಅಂತ ಅನ್ಬಾರ್ದಲ್ಲ ನೀವು. ಅದನ್ನ ಮುಂದೆ ಎಳ್ಕೊಂತ ಹೋಗ್ತಾರಂತನೂ ಅನ್ಬಾರ್ದು ಅಲ್ರಿ. ಯಾಕೋ ರೀ ಭಾಳ ಬೇಜಾರಾಗತೈತಿ. ಅದಕ್ಕೆ ನಿನ್ನಂತೂ ನಾಲ್ಕು ವಿಡಿಯೋ ಹಾಕಿದ್ದೀನಿ, ಜಾಸ್ತಿ ವ್ಯೂಸ ಬರಲಿಲ್ಲ. ಏನು ನಂದು ಹತ್ತ ಹಿಂದಕ್ಕೆ ಹೋಗೋದು ಬಿಟ್ರಪ್ಪ ನೀವು, ಬರೀ ನಾಲ್ಕುನೂರು ಹಿಂಗೆ ಬರತ್ತವ. ನಂಗೆ ಭಾಳ ಬೇಸರ ಆಗತೈತ್ರಿ, ತಲೆನ ನುಸಾಕತ್ ಬಿಡ್ತು. ಯಾಕಾರ ವಿಡಿಯೋ ಮಾಡ್ಲೋ, ತಲೆ ನೂಸಿ ನೂಸಿ ರಾತ್ರೆಲ್ಲ ಚಿಂತಿಗೆ ನಿದ್ದಿನ ಹತ್ತಿಲ್ಲ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡತ್ತೀನಿ, ವ್ಯೂಸ ಬರತ್ತಿಲ್ಲ ಅಂತ ರಾತ್ರೆಲ್ಲನೂ ಎರಡು ಗಂಟೆವರೆಗೂ ಕುಂತು ಬೆಳಿಗ್ಗೆ ಹೇಳೋಕ್ಕಾಗ್ಲಿಲ್ಲ ರೀ. ಹೇಳೋಕ್ಕಾಗ್ದನ ಎಷ್ಟು ಕಷ್ಟಪಡತ್ತೀನಿ ಮಕ್ಕಳು ಮರಿ. ಈಗ ನೋಡ್ರಿ, ಈಗ ಬೆಳಗ್ಗೆನೇ ಎದ್ದೆವು, ಏನೂ ಮಾಡಿಲ್ಲ ಇವತ್ತು. ತಲೆ ನುಸಕ್ಕೆ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂದ್ವಿ. ಹುಡುಗಗೂ ಡಬ್ಬಿಲಿ ಒಂಚೂರು ಬಿಸಿ ಅನ್ನ ಮಾಡಿ ಕಟ್ಟಿದೆ ಅಷ್ಟೇ. ಬಿಸಿ ಅನ್ನ ಒಂಚೂರು ಸೈಡ್ ಡಬ್ಬಿಲಿ ಮೊಸರು, ಆಮೇಲೆ ಪಚಡಿ ಮಾಡಿದ್ದೆ ನಾನು ಅಷ್ಟೇ. ಅದನ್ನಷ್ಟು ಕಟ್ಕೊಂಡು ನನ್ನ ಮಗ ಶಾಲೆಗೆ ಹೋಯ್ತು. ಇವರ ನಮ್ಮ ಮನೆಯವರು ಉಪ್ಪಿಟ್ಟು ತಿಂದು ಹೋದರು ಕೆಲಸಕ್ಕೆ. ನಾನು ನನ್ನ ಮಗಳು ರೀ, ನನ್ನ ಮಗಳು ನನ್ನ ತೊಡೆ ಮೇಲೆ ಕುಂತಾವಳ್ರಿ. ಬೇಜಾರಾಗತ್ತತಿ, ಎಲ್ಲ ಮನೆ ಹರಿದೈತ್ರಿ, ಬಾಂಡೆ ಒಗ್ಯಾನ ಕಸ ಪರಿಸೆ ಅಯ್ಯಯ್ಯ ಎಲ್ಲ ಬಿಟ್ಟು ತಲೆ ಇಷ್ಟು ಕೆಟ್ಟ ನುಸಾತತಿ. ಈ ಫೋನ್ ನೋಡಿ ನೋಡಿನೇ ಅರ್ಧ ತಲೆನೋವು ಬಂದಿರೋದು. ಅದಕ್ಕೆ ಚಸ್ಮಾ ಹಾಕ್ಕೊಂಡು ಕುಂತು ವಿಡಿಯೋ ಮಾಡತ್ತೇನೆ. ಈಗ ವಿಡಿಯೋ ಮಾಡಿ ನಿಮಗೋಸ್ಕರ ಒಂದು ವಿಡಿಯೋ ಹಾಕಿ ಎಲ್ಲರಿಗೂ ನಾನು ಕಮೆಂಟ್ ಮಾಡ್ದಂಥವ್ರಿಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಬಿಗ್ ಹಾಯ್, ಗುಡ್ ಮಾರ್ನಿಂಗ್ ಅಂತ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಅಂತ ವಿಡಿಯೋ ಮಾಡುವಾಗ ಹೇಳತ್ತೀನಿ. ಇದೇನು ಎಷ್ಟು ಗಂಟೆಗೆ ಬಂದು ಹತ್ತತ್ರ ಯಾಕೆ ಗೊತ್ತೈತೇನ್ರಿ? ನಾವು ಲಾಂಗ್ ವಿಡಿಯೋ ಮಾಡತ್ತೀವಲ್ರಿ, ಅದು ಎಕ್ಸ್ಪೋರ್ಟ್ ಆಗಕ್ಕೆ ತೊಗೊಳಕತ್ತೈತ್ರಿ ಒನ್ ಅವರ್. ಅದನ್ನ ಆದಮೇಲೆ ಅಲ್ಲಿ ನಾವು ಎಡಿಟ್ ಮಾಡುವಲ್ಲಿ ಅಲ್ಲಿ ತೊಗೊಳತತ್ರಿ, ಅದನ್ನು ಒಂದು ಅರ್ಧ ಗಂಟೆ. ಅದಾದಮೇಲೆ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಆಗಕ್ಕೆ ತಗೋತೈತಿ ಈಗ ಕನಿಷ್ಠ ಏನಿಲ್ಲ ಅಂದ್ರೂ ಒನ್ ಅವರ್. ಅಷ್ಟು ಸೇರಿ ನಾಲ್ಕು ಅವರ್ಸ್ ನಾನು ವಿಡಿಯೋ ಮಾಡೋಕೆ ಒನ್ ಅವರ್ ಟೈಮ್ ಬೇಕಲ್ರಿ. ಯೋಚನೆ ಮಾಡಿ ಮಾಡಿ ಮಾಡಬೇಕು. ಇವೆಲ್ಲ ನಿಮ್ಗೆ ನೋಡೋಕೆ ಈಜಿ ಅನಿಸ್ತಾವ್ರಿ ಬ್ಯಾ ಬ್ಯಾಕ್ಗ್ರೌಂಡ್ಗಳು. ನಾವು ಇವನ್ನ ಎಷ್ಟು ಎಡಿಟ್ ಮಾಡ್ಬೇಕು ಗೊತ್ತೈತನ್ರಿ? ಈ ಸಬ್ಬಸ್ಗಿ ಸೊಪ್ಪು ಇವನ್ನ ಎಲ್ಲ ಹುಡುಕ್ಯಾಡಿ ತೊಗೊಂಡು ಅವ್ನ ಎಡಿಟ್ ಮಾಡೋ ಅಷ್ಟೇ ನಮ್ಗೆ ಒಂದು ದಿನ ಹೋಗಿರುತ್ತೆ ರೀ ಟೈಮು, ಗೊತ್ತೈತನ್ರಿ? ಇವತ್ತಿನ ಎಪಿಸೋಡ್ಗೆ ಏನೇನು ಬೇಕು ಅದನ್ನ ತೊಗೊಳಂದು ಅದನ್ನ ಎಡಿಟ್ ಮಾಡುವ. ಹ್ಞೂ ಆತ್ ನೋಡಿ ಮಗಳ ಸಬ್ಬಸ್ಗಿ ಪಲ್ಯ ಎಷ್ಟು ಚಂದ ಕಾಣಕತ್ತೈತಿ. ಮ್ಯಾಲ ಹಸಿ ಕೊಬ್ಬರಿ ತುರಿದು ಹಾಕ್ಬೇಕು. ಅದನ್ನ ಮಿಕ್ಸಿಗೆ ಹಾಕಿ ಹಾಕಿರೋ ಒಂಥರ ನೀರು ಬಿಟ್ಟಂಗೆ ಆಕತ್ವ. ಅದಕ್ಕೆ ತುರಿದು ಹಾಕ್ಬಿಟ್ಟೆ ಅಂದ್ರೆ ಮಸ್ತ್ ಆಕತ್ ನೋಡು. ಬ್ಯಾಳಿ, ಟೊಮೆಟೊ ಹಣ್ಣ ಎಲ್ಲ ಹಾಕಿದಿ, ಚಲೋ ಆತಗೋ, ಮಸ್ತ್ ಆತ ಪಲ್ಯ. ರಗಡ್ ಅಷ್ಟ್ರಿಗೂ ರಗಡ್ ಆಕತ್ ಪಲ್ಯ. ಹಿಂಗೆ ಮಾಡ್ರೆ ಮನ್ಯಾಗ ಈಡಾಕತ್ ನೋಡು ಪಲ್ಯ. ಹೌದು ನೋಡ್ಬೆ, ಹಿಂಗೆ ಮಾಡಿ ಅಕ್ಕಿ ಬೇಳೆ ಹಾಕಿರ ಭಾಳ ಖಂಡಾಪಟ್ಟಿ ಇರೋರ್ ಮನೆಯವ್ರಿಗೆಲ್ಲ ಈಡಾಕತ್ ನೋಡು. ಮಸ್ತ್ ಆತ್ ಬಿಡು ಸಬ್ಬಸ್ಗಿ ಪಲ್ಯ. ನಾ ಹಿಂಗೆ ಯಾವಾಗೂ ಮಾಡಿರ್ಲಿಲ್ಲ ನೋಡ್ಬೆ. ಹಾಂ, ಈಗ ಜೋಳದ ರೊಟ್ಟಿ ಬಡ್ದು ಬಿಟ್ನಿ ಅಂದ್ರೆ ಸಬ್ಬಸ್ಗಿ ಪಲ್ಯ ಮಸ್ತಾಗಿರ್ತತೆ. ನಿನ್ನ ಕೈ ರುಚಿ ನೋಡೋಣ ಹೆಂಗಾಗೈತೆ ಅಂತೇಳಿ. ಪಟ ಪಟ ಎರಡು ಜೋಳದ ರೊಟ್ಟಿಗೆ ಒಬ್ಬೊಬ್ಬರ ನಾಲ್ಕು ನಾಲ್ಕು ತಿಂತಾರೆ ನೋಡುವಂತೆ. <laughs> ಸರಿ ಆತು ಬೇ, ನಾನು ಜೋಳ ಹಸು ಮಾಡಿ ಇಟ್ಟಿಯಲ್ಲ, ಗಿರ್ನಿಗೆ ಹೋಗಿ ಬಂದ್ಬಿಡ್ತಾನೆ ಹಂಗಾರ. ಸುಳ್ಳ ನೀ ಯಾಕೆ ಹೊಕ್ಕಿ? ಬೇಡವಾ ಬೇಡ ಮಗಳ, ಬಿಸಿಲಾಗ ಗಿರ್ನಿಗೆ ಬೇಡ ಬೇಡ. ನೀ ಏನು ಹೊಕ್ಕಿ? ನಾ ಹೊಕ್ಕೇನ್ ತಗೋ ಸಂಜೆ ಮುಂದೆ. ಏ ನಾ ಹೋಗಿ ಬರ್ತೇನೆ ತಗೋ ಬೇ. ಬೇಡವಾ ನನ್ನ ಮಗಳ, ಕಾಲೇಜ್ಗೆ ಹೋಗ್ನಿ ಹೇಳಾಕೈತಿ. ಹಾಂ ಹ್ಞೂ ಸರಿ ಬೇ, ನಾ ರೆಡಿಯಾಗಿ ಕಾಲೇಜ್ಗೆ ಹೋಗೋಣ ಹಂಗಾರ. ಹೆಂಗೆ ಮಾಡ್ಯಾಳ ನೋಡು ನಿಂದ್ರ ನನ್ನ ಮಗಳ, ಬಾಯ ಹಾಕೊಂಡು ನೋಡ್ತೇನೆ. ಆಹಾ ಆಹಾ, ಏನು ಮಸ್ತಾಗೈತೆ ಇವ ಪಲ್ಯ, ಬಾಯಾಗಿಟ್ಟ ಕರ್ಗೊಂಗೈತೆ ಪಲ್ಯ.
ಭಾಗ್ಯ ಭಾಗ್ಯ, ರೊಟ್ಟಿ ತೊಗೊಂಡ್ ಬಾ ಭಾಗ್ಯ.
ಹಾಂ ರೀ ತನ್ನಿ ರೀ, ತಗೋರಿ ಸಬ್ಬಸ್ಗಿ ಪಲ್ಯ, ಜೋಳದ ರೊಟ್ಟಿ.
ಹಂಗ್ಯಾಕೆ ನಗಾತಿಲಿ? ಏನಾತ್ ನಿನಗೆ?
ಅಲ್ರಿ, ಮೀಸಿನ ಬಳಸ್ಕೊಂಬಂದ್ಬಿಟ್ಟಿದ್ರಲ್ಲ, ಏನಾಗೈತೆ ನಿಮ್ಗೆ? ದಾಡಿ ಮಾಡ್ಕೊಂಡು ಬರೋದ್ಬಿಟ್ಟು ಮೀಸಿನ ಬಳಸ್ಕೊಂಬಂದ್ರನ?
ಯಾಕೋ ಬಿಡ್ಲೆ, ಅದು ನನಗೆ ಮೀಸಿ ಗಾವ ಆಗತ್ತಿರ್ಕಿಲ್ಲ, ಯಾಕೋ ಚಲೋನ ಅನ್ಸತ್ತಿರ್ಲಿಲ್ಲ, ಅದಕ್ಕೆ ಬೋಳಿಸ್ಬಿಟ್ನಿ. ಹಿಂಗೆ ಚಂದ ಐತಲ್ಲೋ ಮೀಸಿ ಬೇಕು.
ನೀವು ಹೆಂಗಿದ್ರು ಚಂದ, ನನ್ನ ರಾಜ್ಕುಮಾರ್ ಎಲ್ಲ ಹೆಂಗಿದ್ರು ಚಂದ ಕಾಣ್ತಾರೆ.
ಹ್ಞೂ ಸರಿ ಸರಿ, ಪೂಸಿ ಹೊಡೆದ್ ಸಾಕು. ನನಗೆ ಹೊಟ್ಟೆ ಹಸ್ತತಲ್ಲಿ, ಕಟಿಂಗ್ ಅಂಗಡ್ಯಾಗ ಹೋಗಿ ಕುಂತು ಮೂರು ತಾಸು ಆತು. ಬಂದು ಜಳಕ ಮಾಡಿ ಊಟ ಮಾಡ್ಬೇಕು ನೋಡಿದೆ ಇಷ್ಟೊತ್ತು ಆತು ನೋಡು. ಕೊಡು ಲಘು ರೊಟ್ಟಿ ಕೊಡು. ಹ್ಞೂ ಹ್ಞೂ ಅಲ್ಲೇ ಹಾಳು ಮಾಡ್ಯಾರಲ್ಲ, ಮಸ್ತಾಗೈತೆ ಪಲ್ಯ. ಬಾಯಲ್ಲಿ ಇಟ್ರೆ ಹಂಗೆ ಅಷ್ಟು ರುಚಿಯಾಗೈತೆ ನೋಡು ಅಲ್ಲೇ ಪಲ್ಯ. ಸಬ್ಬಸ್ಗೆ ಪಲ್ಯ ಅಂತೀರ, ಫಸ್ಟ್ ಟೈಮ್ ತಿನ್ನತ್ತೀನಿ, ಸಖತ್ತಾಗೈತೆ.
ನನ್ನ ಮಗಳು ನಂದಿನಿ ಮಾಡಿದ ಅವ್ರಿ, ಕಲ್ಕೋಬೇಕಂತೇಳಿ ಕಾಲೇಜ್ಗೆ ಹೋಗ್ಬಿಡ್ದ ಪಾಪ ಬಂದು ಇದನ್ನ ಪಲ್ಯ ಮಾಡ್ಕೊಂಡು ಕಲ್ಕೊಂಡು ಇನ್ನ ಎಲ್ಲ ಪಲ್ಯಗಳ ರೆಸಿಪಿ ಕೇಳ್ಕೊಂಡು ಹೋದ್ಲಕಿ.
ಅದಕ್ಕೆ ಅನ್ನೋದ್ಲೇ ನನ್ನ ಮಗಳು ಅಂತೇಳಿ. ನಾವು ಒಂದು ತಿನ್ಬೇಕ ಮಾತಾಡ್ಕೊಂತ ಮಾತಾಡೋಕ್ಕೂ ಆಗೋದ, ಪಲ್ಯ ತಿನ್ಬೇಕು ಅನ್ನಿಸೋದು ಅಷ್ಟು ರುಚಿ ಐತೆ, ಮಸ್ತಾಗೈತೆ.
ಅಮ್ಮ ಅಪ್ಪ, ನಾವು ಕಾಲೇಜ್ಗೆ ಹೋಗಿ ಬರ್ತೀನಿ. ಅಪ್ಪ, ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನನಗೊಂದು ಐದುನೂರು ರೂಪಾಯಿ ಬೇಕಾಗಿತ್ತಪ್ಪ ಪಾಕೆಟ್ ಮನಿ.
ಏನು ಐದುನೂರ? ಎದಕ್ಕೆ ಬೇಕು ಐದುನೂರು ನಿಂಗೆ ಖುಷಿ?
ಅದು ಅಪ್ಪ, ಅಲ್ಲಿ ಬುಕ್ಸು ಅದು ಇದು ಹೇಳಿದಾರ ನಂಗೆ, ಎಲ್ಲ ಬೇಕಾಗಿದೆ, ಅಲ್ಲೆಲ್ಲ ಲೈಬ್ರರಿಲೇ ಸಿಗುತ್ತಂತದ್ದು. ಅದಕ್ಕೆ ಅವರೆಲ್ಲರೂ ಸೇರಿ ತೊಗೊಳಕತ್ತಾರ ಬುಕ್ಸು. ತುಟ್ಟಿ ಇದೆ ಬುಕ್ಕು, ಎರಡು ಬುಕ್ಸಿಗೆ ಎರಡುನೂರು ಐವತ್ತೈತೆ, ಒಂದು ಬುಕ್ಕಿಗೆ ಮುನ್ನೂರು ಐತೆ. ನನ್ನ ಹತ್ರ ಐವತ್ತಿದೆ, ಅಮ್ಮ ಕೊಟ್ಟಿದ್ದಾಳ. ಅದಕ್ಕೆ ನೀನು ಐದುನೂರು ರೂಪಾಯಿ ಕೊಟ್ಬಿಡಪ್ಪ.
ಹಾಂ ಸರಿ ಆಯ್ತು ತಗೋ, ಕೊಡ್ತೀನಿ. ಅಲ್ಲಿ ನನ್ನ ಜೇಬಲ್ಲಿದೆ, ತೊಗೊಂಡು ಹೋಗ್ತೀಯಾ?
ಹಾಂ ಸರಿಯಪ್ಪ.
ನಂದಿನಿ, ನಿನಗೆ ಏನಾದರೂ ಬೇಕಮ್ಮ ದುಡ್ಡು?
ಬೇಡಪ್ಪ ನಂಗೆ ದುಡ್ಡು. ನಾನು ನನ್ನ ಫ್ರೆಂಡ್ಸ್ ಜೊತೆನೇ ಅವ್ರ ಜೊತೆ ನೋಟ್ಸ್ ಬರ್ಕೊಂಡಿದ್ದೆ ಪುಸ್ತಕ ಒಳಗಿಂದು. ನನಗೇನು ಬೇಡಪ್ಪ ಬುಕ್ಕು, ನಾನು ಅದನ್ನೇ ಓದ್ಕೋತೀನಿ.
ದುಡ್ಡು ಉಳಿಸೋರ ಲಕ್ಷಣ ಅಂದ್ರೆ ನೀನೇ ನೋಡು ನಂದಿನಿ. ಹಾಂ, ಮಸ್ತ್ ಮಾಡಿವ ಸಬ್ಬಸ್ಗಿ ಪಲ್ಯ, ಮಸ್ತಾಗೈತಿ. ಹಂಗೆ ಬಾಯಾಗಿಟ್ರು ಕರಗಬೇಕು, ಅಷ್ಟು ರುಚಿಯಾಗೈತಿ ಸಬ್ಬಸ್ಗಿ ಪಲ್ಯ. ಹ್ಞೂ, ನಿನ್ನ ಕೈ ರುಚಿ ತಿನ್ನೋ ನಿನ್ನ ಗಂಡ ಪುಣ್ಯ ಮಾಡಿದಾನೆ ನೋಡು.
ಹೌದಪ್ಪ, ಹಾಗೆ ಅಜ್ಮಾಸ್ ಮಾಡಿದೆ ನಾನು. Thanks ಅಪ್ಪ. ಅಪ್ಪ ಇಲ್ಲೇ ಕೊಟ್ಬಿಡ್ತೀಯಾ ಅಥವಾ ಜೇಬಲ್ಲಿರೋದಾ?
ಅಲ್ಲೇ ಇದೆ ನೋಡಮ್ಮ, ರೂಮಲ್ಲಿ ಜೇಬಲ್ಲಿದೆ, ತೊಗೊಂಡು ಹೋಗು. ಹ್ಞೂ, ಹುಷಾರು.
ಸರಿಯಪ್ಪ, ಬಾಯ್. ರೀ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಅನಿಸುತ್ತೆ. ದುಡ್ಡು ಏನಾದರೂ ಚ ಪಾರ್ಟಿ ಗೀಟಿ ಮಾಡಕ್ಕೆ ಹೋಗತ್ತಿರ್ಬೇಕ್ರಿ. ನಿನ್ನೆ ಒಂದು ಸ್ವಲ್ಪ ಕುಡ್ಕೊಂಡು ಬಂದಿದ್ಲು.
ಏನೇ ಹೇಳತ್ತೀಯ, ಕುಡ್ಕೊಂಡು ಬಂದಿದ್ಲ?
ಹಾಂ ರೀ, ಅವಳ ಬಾಯಿಂದ ವಾಸನೆ ಬರ್ತಾಯಿತ್ತು. ಅವರಮ್ಮ ಕರ್ಕೊಂಡೋಗಿ ಒಳಗೆ ಮಲಗಿಸಿದ್ಲು.
ಹ್ಞೂ, ಇವತ್ತು ನಾನೇ ಗಮನಿಸ್ತೀನಿ ಕಪ್ಪಿರು, ನಾನೇ ಮಾತಾಡ್ತೀನಿ, ನೀನು ಸುಮ್ಮನಿರು. ಇದಕ್ಕೆ ವಿಷಯಕ್ಕೆ ತಲೆ ಹಾಕ್ಬೇಡ, ಮತ್ತು ನಿನ್ನ ಮೇಲೆ ಉರ್ರು ಅಂತಾಳೆ ಅವ್ರವ್ವ.
ಹ್ಞೂ. ಏನ ಚಾಡ್ಬುರ್ಕಿ, ಏನು ಹೇಳತ್ತಿ ನನ್ನ ಗಂಡನ ಮುಂದೆ? ಏನಿಲ್ಲಕ್ಕ, ನಾನೇನು ಹೇಳಿಲ್ಲ, ನಾನೇನು ಹೇಳಿಲ್ಲಕ್ಕ. ಕೇಳಿ, ಏನಾದರೂ ಹೇಳಿದ್ನಾ? ನೀ ಏನೋ ಹೇಳೋದು ಕೇಳಿಸ್ಲೆ? ನನ್ನ ಮಗಳ ಖುಷಿ ಬಗ್ಗೆ ಏನೋ ಚಾಡಿ ಚುಸ್ತಾ ಇದ್ದೀನಿ ನನ್ನ ಗಂಡನ ಮುಂದೆ. ನನ್ನ ಗಂಡನ ಮುಂದೆ ನಾನೇನು ಹೇಳಿಲ್ಲ. ಯಾಕ ನಾ ನನ್ನ ಗಂಡ ಅನ್ನತರ ನೀನು ಅನ್ನತ್ತೇನ? ಒತ್ತೆ ಒತ್ತೆ.
ಏ ಸುಮ್ಮನಿರಲೇ, ಏನು ಮಾಡತ್ತಿ ಬೆಳಗಿಂದ? ಏನು ಕೆಲಸ ಮಾಡ್ದೆ ನೀನು?
ಏನೂ ಇಲ್ಲ, ಇವಾಗ ಎದ್ದು ಬಂದೆ. ಯಾಕೆ?
ಅಲ್ಲ, ನಿನ್ನ ಮಗಳು ಏನು ತಿಂದು ಹೋಗ್ಬೇಕಾ? ಅಡುಗೆ ಮಾಡೋದು ಗೊತ್ತಾಗಲ್ಲ?
ಏನ್ ತಿಂದು ಹೋಗ್ಬೇಕಂದ್ರ ಈಕಿ ಮಗಳು ಏನ್ ತಿಂದು ಹೋಗ್ತಾಳ ಅದನ್ನೇ ತಿಂದು ಹೋಗ್ತಾಳ.
ಇಷ್ಟೊತ್ತನ ಬಿದ್ದಿರ್ತಿ, ಮತ್ತು ಅಡುಗೆ ಮಾಡಿ ಹಾಕೋದು ಹೆಂಗೆ ನಿನ್ನ ಮಗಳಿಗೆ?
ಇದಾಳಲ್ಲ ಈಕಿ ಮನೆ ಕೆಲಸದವಳು.
ನೀನು ಒಂದೀಗ ಎದ್ದು ಕಪ್ಪಾಳ ಗಿಡ್ಡಿ ಕೊಟ್ಟನೆ ಅಂದ್ರೆ ಕೊಯ್ಯಾಡ್ಕೊಂತ ಹೋಗಿ ಬೀಳ್ತಿ ಕೊಲೆದಾಗ. ಏನ ನೀ ಮೊನ್ನೆ ಎಲ್ಲಿ ಹೋಗಿದ್ದಿ? ನಿನ್ನ ಕಾಲಿಗೆ ಅದು ಏನು ತೆರಿಚ್ಕೊಂಡೈತಿ ನನಗೆ ಗೊತ್ತಾಗ್ಬೇಕು. ನೀ ಎಲ್ಲೋ ಹೋಗಿದ್ದಂತ ನನಗೆ ಸುದ್ದಿ ಬಂದೈತಿ. ನೀನು ಅಲ್ಲಿ ಹಾವಾಗಡೆ ಹಾವಾಡಿಗರು ಇರ್ತಾರಲ್ಲ, ಅವ್ರ ಓಣಿಲಿ ಯಾಕೆ ಹೋಗಿದ್ದೆ?
ಅಯ್ಯೋ ದೇವ್ರಿ, ನನ್ನ ಗಂಡನ್ಗೆ ಏನಾದ್ರೂ ಈ ವಿಷಯ ಗೊತ್ತಾಯ್ತಾ? ಯಾವ ಹಾವಾಡಿ ಗೊತ್ತಿಲ್ಲ, ಯಾವ ಹಾವಾಡಿಗನೂ ಗೊತ್ತಿಲ್ಲ. ನಾ ಯಾಕೆ ಹೋಗ್ಲ ಅಲ್ಲೇ? ಹಾಂ, ನನಗೇನು ಹರ್ಕತ್ ಬಿದ್ದೈತಿ ಏನೋ. ನನ್ನ ಗೆಳತಿ ಮನೆಗೆ ಹೊಂಟಿದ್ನಿ, ಆ ಕಡೆ ದಾಟ್ ಹೋದ್ನಿ, ಅಲ್ಲಿ ಶಾರ್ಟ್ ಕಟ್ಟಾಗ ಹೋದ್ರು ಸ್ವಲ್ಪ ಸಣ್ಣ ಹಾಕದಂತ. ಯಾಕೆ, ಏನಾಯ್ತು?
ನನಗೆ ಸುದ್ದಿ ಗೊತ್ತಾಗೈತೆ, ಸುದ್ದಿ ಗೊತ್ತಾಗೈತಿ. ಅಲ್ಲಿ ಹಾವಾಡಿಗನಂತೇಳಿ ಹೋಗಿ ಅವ್ನಿಗೆ ದುಡ್ಡು ಕೊಡೋದನ್ನ ನನ್ನ ಗೆಳೆಯ ನೋಡಿದಾನ. ಅದನ್ನು ನೋಡಿ ನನ್ನ ಮುಂದೆ ಬಂದು ಹೇಳಿದವ, ಎದಕ್ಕೆ ದುಡ್ಡು ಕೊಟ್ಟು, ಏನು ದುಡ್ಡು ಕೊಟ್ಟು?
ಏನ್ರಿ ಹೇಳತ್ತೀರಾ? ಅದು ಎಂದಾಗಿದ್ದು?
ಅದ ಭಾಗ್ಯ, ನಿನಗೆ ಅವತ್ತು ಹಾವು ಕಡ್ದಿತ್ತಲ್ಲ, ಅವತ್ತಿಗೆ ಆ ಕೆಲಸ ಮಾಡಿದಾಳ. ಅವತ್ತಿಗೆ ಸಂಚಾನ ಮನೆಗೆ ಬಂದಿಲ್ಲ. ನಿನ್ನ ಕರ್ಕೊಂಬಂದು ಮನೆಯಲ್ಲೇ ಇಟ್ರು ಅವಳು ಮನೆಗೆ ಬಂದಿರಲಿಲ್ಲ. ಅಂದ್ರೆ ಇದರಲ್ಲಿ ಏನೋ ಇವಳದು ಪಿತೂರಿ ಇದೆ. ಏನು ನಿಜ ಬೊಗಳ್ತೀಯೋ ಏನು ಅಲ್ಲೇ ಕರ್ಕೊಂಡು ಹೋಗ್ಲಿ ಅವನಂತೇಲೆ?
ನಿಜ ಏನು, ನಾನೇನು ತಪ್ಪೇ ಮಾಡಿಲ್ಲ. ದಾಟ್ ಹೋದ್ರು ನೀವು ಒಂದು ಸಂಶಯ ಪಡ್ತೀರಾ, ಮನೇಲಿದ್ರು ಸಂಶಯ ಪಡ್ತೀರಾ, ಮಾತಾಡಿದ್ರು ಸಂಶಯ ಪಡ್ತೀರಾ. ಅಲ್ಲ ಏನೀಗ?
ನೀನೇ ತಾನೇ ಆ ಹಾವು ಬಿಟ್ಟು ಇವಳ ಕಡ್ಸೋಕ್ಕೆ ಇದನ್ನು ಮಾಡಿರೋದು? ಹಾಂ,
ಇಲ್ಲ, ನಾನೇನು ಮಾಡಿಲ್ಲ. ನನಗೇನು ಅಂತ ದರ್ದು ಬಂದಿಲ್ಲ. ಇವಳು ಕೊಂದ್ರೆ ನನಗೇನಾಗಬೇಕಾಗೈತಿ? ಅಯ್ಯೋ ಅಕ್ಕ, ಅದೇನಕ್ಕ ನಿನ್ಗೆ ಇಷ್ಟು ಕೆಟ್ಟ ಬುದ್ಧಿ? ನಾನು ಯಾವತ್ತೂ ಒಳ್ಳೇದಾಗ್ಲಿ ಅಂತೀನಿ. ಈಗ ನೀನು ನಿನ್ನ ಹತ್ರ ಆದ್ರೂ ಮಲ್ಕೊಂಡಿದ್ರೆ ನನ್ನ ಮಗಳಿಗೆ ಮಾಡೋ ಹಂಗ ನಿನ್ನ ಮಗಳಿಗೆ ಮಾಡಿ ಆಕಿಗೂ ನೀರು ಕಾಸಿ ಆಕಿಗೂ ನೀರು ಕಾಸಿ ಇಬ್ರು ಜಳಕ ಮಾಡಿರು, ಇಬ್ರಿಗೂ ರೊಟ್ಟಿ ಹಚ್ಕೊಟ್ನಿ, ಇಬ್ರು ತಿಂದ್ರು. ಹಾಂ, ಅವರೊಬ್ರು ಇಬ್ರು ಅರ್ಬಿ ಎಷ್ಟು ಇರ್ತಾವ ಗೊತ್ತಾ ನಿನ್ನ ಮಗಳು? ನಿನ್ನ ಮಗಳು ಎಷ್ಟು ಒಗ್ಯಾನ ಇರ್ತಾವ ಗೊತ್ತಾ? ದಿನಕ್ಕೆ ನಾಲ್ಕು ಐದು ಕಳಿತಾಳೆ. ಹಾಂ, ಈ ಕಾಲೇಜ್ಗೆ ಹೋಗೋಕ್ಕಿಂತ ಪೈಲ ಒಂದು, ಕಾಲೇಜ್ಗೆ ಹೋಗಿ ಬಂದ್ಮೇಲೆ ಒಂದು, ಹಾಂ ಮಕ್ಕಳು ತನ ಒಂದು, ಮಕ್ಕಳೊಂದು ಆದ್ಮೇಲೆ ಒಂದು, ಎಷ್ಟು ಡ್ರೆಸ್ಗಳು ಯಾರು ಒಗಿಬೇಕು? ನಿನಗೆ ಅದೇನಾರ ಚಿಂತಿದ್ಯಾ? ಒಂದೀಟು ಕಸ ಪರ್ಸಿ ಮಾಡಂದ್ರೆ ನಾನು ಬೈತಿರ್ತಿ. ಎಲ್ಲ ಮಾಡ್ಕೊಂಡು ಎಲ್ಲ ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದೀಟು ನಾನು ನನ್ನ ಗಂಡನ ಮುಂದೆ ಇಷ್ಟೆಲ್ಲ ಕೆಲಸ ಅಂತ ಹೇಳಿಲ್ಲ, ಆದ್ರೆ ನನ್ನ ಕೊಲ್ಲೋ ಮಟ್ಟಕ್ಕೆ ನೀನು ಬಂದಿದ್ಯಾ? ಏನಕ್ಕ ತಪ್ಪು ಮಾಡಿದ್ದೆ ನಾನು? ಹೌದೇ ಹೌದು, ನಾನೇ ಹಾವನ್ನ ಬಿಡಿಸಿದ್ದು ನಿನ್ನ ಕಡೀಲಿ ಅಂತ. ನೀನು ಫೋಟೋ ಕೊಟ್ಟೆ, ಆ ಹಾವಿಗೆ ನೀನು ಫೋಟೋ ತೋರಿಸಿದ ಅವ ಹಾವಾಡಿಗ ತೋರಿಸ್ತಾ ಅದು ಒಂದ್ಸಲ ಫೋಟೋ ನೋಡ್ಬಿಟ್ರೆ ಮುಗಿತಂತೆ, ಅವ್ರು ಎಲ್ಲಿದ್ರು ಹೋಗಿ ಬಿಡಲ್ಲಂತೆ, ಹೋಗಿ ಕಚ್ಚುತ್ತಂತೆ. ಅದಕ್ಕೆ ನಾನು ತೋರಿಸಿ ನೀನು ಎಲ್ಲಿರ್ತೀಯ ಅನ್ನೋ ಜಾಗನೂ ಹೇಳಿದೆ. ಅವರು ಅಲ್ಲಿ ಹೋಗ್ಬಿಟ್ರು, ನೀನು ಬಂದು ಕಡಿತದು. ಆದ್ರೆ ಅದು ಏನಾಯ್ತು ಏನಿಲ್ಲ, ನೀನು ಉಳ್ಕೊಂಡ್ಬಿಟ್ಟೆ. ಉಳ್ಕೊಳ್ಳಿ, ಹಾಳಾಗಿ ಹೋಗ್ಲಿ ಅಂತ ನಾನು ಬರ್ತಾ ಇದ್ದೀನಿ. ಹ್ಞೂ ಅಲ್ಲಿ ಮುದಿ ದೆವ್ವ ಮುದಿ ದೆವ್ವ ಇದೆ ಅಲ್ಲ, ನಿಮ್ಮ ಮುದಿ ದೆವ್ವ ಬಂದು ನನ್ನ ಚರಂಡಿ ಒಳಗೆ ಹಾಕ್ಬಿಡ್ತು.
ಏನು ದೆ ದೆವ್ವನ? ಯಾವ ದೆವ್ವ ಅದು? ಅಷ್ಟೊತ್ತು ಅಷ್ಟು ಸಂಜೆ ಹೊತ್ತಿನಲ್ಲಿ ಯಾವ ದೆವ್ವ ಬಂದಿತ್ತು ನಿನಗೆ?
ಇನ್ಯಾರು ದೆವ್ವ? ನಿಮ್ಮವ್ವ. ನಿಮ್ಮವ್ವ ಅದಾಳಲ್ಲ, ದೆವ್ವಾಗಿ ಇಲ್ಲೇ ಕುಂತಾಳ, ಎಲ್ಲೂ ಹೋಗಿಲ್ಲ. ಹ್ಮ್ ಒಮ್ಮೊಮ್ಗಿಲೆ ಒಮ್ಮೊಮ್ಗಿಲೆ ಇವಳು ಮೈಯಲ್ಲೂ ಬರ್ತಾಳ. ಇವಳು ಮೈಯಲ್ಲಿ ಬಂದು ನನಗೆ ಕಾಟ ಕೊಡೋದು ಅಷ್ಟಿಷ್ಟಲ್ಲ. ಇವಳು ಹಾವು ಬಿಟ್ಟದಕ್ಕೆ ಹಾವನ್ನು ಹೋಗಿಸಿ ಅದನ್ನ ಕಾಲಲ್ಲಿರೋದೆಲ್ಲ ಮಾಯ ಮಾಡಿ ಹ್ಮ್ ಇವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಷ್ಟರಲ್ಲಿ ಇವಳ ಮೈಯಲ್ಲಿರೋ ವಿಷ ಎಲ್ಲ ತೆಗೆದಿದ್ಲು. ತೆಗೆದು ಅಲ್ಲಿ ನನ್ನ ಹತ್ರ ಬಂದಿದ್ದಾಳೆ. ನಾನು ಬರ್ತಾ ಇದ್ದೀನಿ. ಹ್ಮ್ ಆ ಓಣಿ ಓಡ್ದೆ, ಈ ಓಣಿ ಓಡ್ದೆ, ಎಲ್ಲಿ ಓಡಿದ್ರು ನಾನು ಬಿಡ್ಲೇ ಇಲ್ಲ. ಬಂದು ನನ್ನೆಲ್ಲ ಚರಂಡಿ ಒಳಗೆ ಹಾಕಿ ಮೈಯೆಲ್ಲ ಏನು ಮುನುಗೋ ಹಾಗೆ ಮಾಡಿದ್ಲು. ಅಲ್ಲಿಂದ ಬಂದು ಇಷ್ಟು ದಿನ ಆದ್ರೂ ನಂಗೆ ಊಟ ಹೋಗಿಲ್ಲ. ಯಾಕಂತ ಇವಳು ಒಂದು ಮಾತು ಕೇಳಿದ್ಲ, ಕೆರೆಯಲ್ಲಿ ಹೋಗಿ ದುಮ್ಕದೆ, ಫಿನಾಲ್ ಹಾಕಿ ತೊಳ್ಕೊಂಡೆ, ಡೆಟಾಲ್ ಹಾಕಿ ತೊಳ್ಕೊಂಡೆ, ಹಾಂ ಬ್ರಷ್ ತೊಗೊಂಡು ಮೈ ಉಜ್ಕೊಂಡೆ, ಎರಡು ಮೂರು ಸಲ ಕೆರೆಯಲ್ಲಿ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಆ ಜಾಗದಿಂದ ಆಚೆ ಕಡೆ ಹೋಗಿ ಆ ಜಾಗದಿಂದ ಆಚೆ ಕಡೆ ಹೋಗಿ ಜಳಕ ಮಾಡಿದೆ, ಯಾಕಂದ್ರೆ ಅದಲ್ಲೇ ಹೊಲಸು ನಿಂತಿರುತ್ತಂತ. ಹೋಗಿ ಹೋಗಿ ಕೆರೆ ಸುತ್ತಾಕಿ ಸುತ್ತಾಕಿ ಜಳಕ ಒಂದು ಹತ್ತು ಸಲ ಮಾಡಿ ಬಂದು ನೋಡಿ ನಿಮ್ಮ ಜೋಡಿ ಮಾತಾಡ್ತಾ ಮಾತಾಡ್ತಾ ಕೆಮ್ಮು ಹೊತ್ತಾ ಇದೆ. ಮಾಡಿ ಕೆಚ್ಚ ನೆಗಡಿ ಕೆಮ್ಮು ಜೋರ್ ಸ್ಟಾರ್ಟ್ ಆಯ್ತು ನನಗೆ. ಏನು ಮಾಡಲಿ, ನನ್ನ ಹಣೆ ಬರ. ಗಂಡಾಗಿ ನೀನು ಕೇಳಲಿಲ್ಲ, ಮತ್ತೆ ಹೆಂಡತಿಯಾಗಿ ಅಕ್ಕಿ ಕೇಳಿಲ್ಲ, ಮತ್ತೆ ನಾನು ಯಾಕೆ ಅಕ್ಕಿದ್ ಬಂದು ಕೇಳಿ? ಅದಕ್ಕೆ ನೀವೆಲ್ಲ ಅಕ್ಕಿನ ಪೋಲಿ ಮಾಡಕತ್ರು, ಹಾವು ಕುಡಿತು ಹಾವು ಕುಡಿತು ಅಂತ. ಅದೇ ನನ್ನ ಜ್ವರ ಥಂಡಿ ಜ್ವರ ಉಕ್ಲಾಡಿದ್ರು ಯಾರೂ ಕೇಳಿಲ್ಲ. ನಾನೇ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಗೊಂಡು ಬಿದ್ಕೊಂಡೆ. ಯಾರಾದ್ರೂ ಬಂದು ನಾನು ಒಂದೀಟಾದ್ರೂ ಕೇಳಿದ್ರ ಈಗಲೂ ಜ್ವರ ಇದೆ, ಎದ್ ಕೆಲಸ ಮಾಡೋದ್ರೆ ಹೆಂಗ್ ಮಾಡ್ಬೇಕು ನಾನು? ಅದಕ್ಕೆ ಬಿದ್ದಿದ್ದೆ. ಹ್ಮ್ ನನ್ನ ಮಗಳದ್ ಮಾಡಿದ್ರೆ ನೀನೇನು ಸಾಯಲ್ಲ, ನಿನ್ ಸಂಬಂಧ ನಾನು ಚರಂಡಿಲಿ ಬಿದ್ದು ಬಂದಿದ್ದೀನಿ. ಆ ಹೇಲು ಎಷ್ಟು ಕೆಟ್ಟ ವಾಸನೆ ಗೊತ್ತೇನೆ, ಊಟ ಮಾಡಕ್ಕಾಗ್ತಾ ಇಲ್ಲ, ನಿಂದ್ರಕ್ಕಾಗ್ತಾ ಇಲ್ಲ, ಕುಂಡ್ರಕ್ಕಾಗ್ತಾ ಇಲ್ಲ. ನಿಂಗೆ ಸರಿಯಾಗಿ
ಸರಿಯಾಗಿ ಆಗಿದೆ ಕಣೆ ನಿನಗೆ. ನಿನ್ನಂಥ ಬುದ್ಧಿಗೆ ನಮ್ಮವ್ವ ಅದಾಳ, ನಮ್ಮವ್ವ ಇಲ್ಲೇ ಅಡ್ಡಾಡತ್ತಾಳ. ಅಯ್ಯೋ ದೇವ್ರೆ, ನನಗೆ ಗೊತ್ತೇ ಇರಲಿಲ್ಲ. ಭಾಗ್ಯ, ನಿನಗೆ ಗೊತ್ತಿತ್ತೇನೆ?
ಅದು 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 ಹೌದ್ರಿ, ಅತ್ತೆ ಇಲ್ಲೇ ಇದ್ದಾರೆ. ಅದು ಅವರು ಎಲ್ಲರ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ನಿನ್ನ ಕಣ್ಣಿಗೆ ಮಾತ್ರ ಕಾಣಿಸ್ಕೊತೀನಿ ಅಂತ ಹೇಳಿದರು. ಸರಿ ಅಂತಂದೆ. ಆಮೇಲೆ ಅವ್ರಿಗೆ ಮ್, ನಂದಿನಿ ಮದುವೆ ಆಗೋವರೆಗೂ ಇಲ್ಲೇ ಇರ್ತಾರಂತೆ. ನಂದಿನಿ ಮದುವೆ ಆದಮೇಲೆ ಅವಳು ಅವರು ಸ್ವರ್ಗಕ್ಕೆ ಹೋಗ್ಬಿಡ್ತೀನಿ ಅಂತ ಇದ್ರು. ನಂದಿನಿ ಮದುವೆ ಆಗೋವರೆಗೂ ಇಲ್ಲೇ ಇರ್ತೀನಿ, ಆಮೇಲೆ ನನ್ನನ್ನು ಆ ದೇವ್ರ ಹತ್ರ ಬೇಡ್ಕೋತಾರಂತೆ. ಬೇಡ್ಕೊಂಡು ನಾನು ನನ್ನ ಮಗಳು ಮನೇಲಿ ನನ್ನ ಮಗಳು ಮೊಮ್ಮಗಳಾಗಿ ಹುಟ್ಟಬೇಕು, ಆಮೇಲೆ ಆ, ನನ್ನ ಮೊಮ್ಮಗಳ ಹೊಟ್ಟೆಲಿ ನಾನು ಹುಟ್ಟಬೇಕು, ಅದು ನಂದಿನಿ ಹೊಟ್ಟೆಲಿ ನಾನು ಹುಟ್ಟಬೇಕು ಅಂತ ಆ, ಆ ದೇವ್ರ ಹತ್ರ ಕೇಳ್ಕೊಂಡಿದ್ದಾರಂತೆ. ಅದಕ್ಕೆ ನಂದಿನಿನ ನೀಲಾ ಅವ್ರ ಮನೆಗೆ, ನೀಲಾ ಚಿಗ ಅವ್ರ ಮನೆಗೆ ಮದುವೆ ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ಅಲ್ಲಿ ಹೋಗಿ ಖುಷಿ ಮದುವೆ ಆದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲ್ವಂತೆ.
ಭಾಳ ಖುಷಿ ಆಯಿತು ಭಾಗ್ಯ, ನನಗೆ ಭಾಳ ಖುಷಿ ಆಯಿತು. ನಮ್ಮಮ್ಮ ನಮ್ಮಮ್ಮ ಇಲ್ಲೇ ಇದ್ದಾರೆ, ಸಂತೋಷ. ನಮ್ಮಮ್ಮ ನಿನ್ನ ಕಣ್ಣಿಗೆ ಕಾಣಿಸ್ಕೊಂಡು ನಿನಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ಕೆಟ್ಟವಳಿಗೆ ಕೆಟ್ಟದ್ದೇ ಮಾಡ್ತಾ ಇದ್ದಾರೆ. ಸರಿಯಾಗಿದೆ, ಚಲೋ ಆಯಿತು, ಚಲೋ ಆಯಿತು.